ಮಾಜಿ ಸಂಸದ Prajwal Revanna ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ Prajwal Revanna ಮಾಜಿ ಡ್ರೈವರ್ ಕೋರ್ಟ್ ಮುಂದೆ ಸಾಕ್ಷ್ಯವನ್ನ ನುಡಿದಿದ್ದಾರೆ. ಮಾಜಿ ಸಂಸದ Prajwal Revanna ವಿರುದ್ಧದ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಕೋರ್ಟ್‌ನಲ್ಲಿ ಸಾಕ್ಷ್ಯ ನುಡಿದ ಪ್ರಜ್ವಲ್ ಮಾಜಿ ಡ್ರೈವರ್ ಅಶ್ಲೀಲ ದೃಶ್ಯ ಸಿಕ್ಕಿದ್ದು ಹೇಗೆಂಬ ಬಗ್ಗೆ ಮಾಹಿತಿಯನ್ನ ಮಾಜಿ ಡ್ರೈವರ್ ಕಾರ್ತಿಕ್ ನೀಡಿದ್ದು, ಪ್ರಜ್ವಲ್ ಮೊಬೈಲ್ನಲ್ಲಿ ಸುಮಾರು 2000 ಅಶ್ಲೀಲ ಫೋಟೋಗಳಿದ್ದು, 40ರಿಂದ 50 ದೃಶ್ಯ, 30ರಿಂದ 40 ಮಹಿಳೆಯರ ಅಶ್ಲೀಲ ದೃಶ್ಯಗಳಿದ್ವು. ಭವಾನಿ ರೇವಣ್ಣರಿಗೆ ತೋರಿಸಲೆಂದೇ ಅವನ್ನ ವರ್ಗಾಯಿಸಿಕೊಂಡಿದ್ದೆ. ಮಗನಿಗೆ ಬುದ್ಧಿ ಹೇಳಲಿ ಎಂದು ಅವರಿಗೆ ಮಾಹಿತಿಯನ್ನ ನೀಡಿದ್ದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್‌ನಲ್ಲಿ ಪ್ರಜ್ವಲ್ ಮಾಜಿ ಡ್ರೈವರ್ ಕಾರ್ತಿಕ್ ಸಾಕ್ಷ್ಯವನ್ನ ನುಡಿದಿದ್ದು, ಒಟ್ಟಾರೆಯಾಗಿ ಇಂದು ಕೋರ್ಟ್‌ನಲ್ಲಿ ಪ್ರಜ್ವಲ್ ಮಾಜಿ ಡ್ರೈವರ್ ಕಾರ್ತಿಕ್ ಸಾಕ್ಷ್ಯವನ್ನ ನುಡಿದಿದ್ದಾರೆ. ಸಾಕ್ಷ್ಯ ನುಡಿದ ಮಾಜಿ ಡ್ರೈವರ್ ಹಾಗಾದ್ರೆ ಕೋರ್ಟ್ ಮುಂದೆ ಇಂದು ಏನೆಲ್ಲ ಹೇಳಿದ್ದಾರೆ ಮಾಜಿ ಡ್ರೈವರ್ ಅಂತ ನೋಡ್ತಾ ಹೋಗೋದಾದ್ರೆ, ಮೊಬೈಲ್ನಲ್ಲಿ Prajwal Revanna ಅಶ್ಲೀಲ ದೃಶ್ಯವನ್ನ ವೀಕ್ಷಿಸ್ತಾ ಇದ್ರು. ಮೊಬೈಲ್ನಲ್ಲಿ Prajwal Revanna ಅಶ್ಲೀಲ ದೃಶ್ಯವನ್ನ ವೀಕ್ಷಿಸ್ತಾ ಇದ್ರು. ನಾನು ಅವರ ಕಡೆ ನೋಡಿದಾಗ ಫೋನ್ ಅನ್ನ ತಿರುಗಿಸಿಕೊಳ್ತಾ ಇದ್ರು ಅಂತ ನ್ಯಾಯಾಲಯದ ಮುಂದೆ ಕೋರ್ಟ್‌ನಲ್ಲಿ ಕಾರ್ತಿಕ್ ಸಾಕ್ಷ್ಯವನ್ನ ನುಡಿದಿದ್ದಾರೆ. ನಾನು ಅವರ ಕಡೆ ನೋಡಿದಾಗ ಫೋನ್ ತಿರುಗಿಸಿಕೊಳ್ತಾ ಇದ್ರು ಅನ್ನುವಂತಹ ಸಾಕ್ಷ್ಯವನ್ನ Prajwal Revanna ಮಾಜಿ ಡ್ರೈವರ್ ಕಾರ್ತಿಕ್ ಸಾಕ್ಷ್ಯವನ್ನ ನುಡಿದಿದ್ದು, ಜಯನಗರದ ಅವರ ಗೆಳತಿ ಮನೆಗೆ ಹೋದಾಗ ಕಾರಲ್ಲಿ ಮೊಬೈಲ್ ಅನ್ನ ಬಿಟ್ಟಿದ್ರು. ಜಯನಗರದ ಅವರ ಗೆಳತಿ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಕಾರ್ನಲ್ಲೇ ಮೊಬೈಲ್ ಅನ್ನ ಬಿಟ್ಟಿದ್ರು. ಆ ಸಂದರ್ಭದಲ್ಲಿ Prajwal Revanna ಮೊಬೈಲ್ ಪಾಸ್ವರ್ಡ್ ನನಗೆ ತಿಳಿದಿತ್ತು. ಸೊ ತೆಗೆದು ನೋಡಿದಾಗ ಅಶ್ಲೀಲ ಫೋಟೋ ವಿಡಿಯೋಗಳು ಇದ್ವು ಅಂತ ಮಾಜಿ ಡ್ರೈವರ್ ಕಾರ್ತಿಕ್ ಕೋರ್ಟ್ ಮುಂದೆ ಸಾಕ್ಷ್ಯವನ್ನ ನುಡಿದಿದ್ದು, Prajwal Revanna ಮೊಬೈಲ್ ಪಾಸ್ವರ್ಡ್ ನನಗೆ ತಿಳಿದಿತ್ತು, ಆಗ ಆ ಸಂದರ್ಭದಲ್ಲಿ ತೆಗೆದು ನೋಡಿದಾಗ ಅಶ್ಲೀಲ ಫೋಟೋ ವಿಡಿಯೋಗಳು ಇದ್ವು ಅನ್ನುವಂತಹ ಸಾಕ್ಷ್ಯವನ್ನ ನುಡಿದಿದ್ದಾರೆ. ಮೊಬೈಲ್ ಅನ್ನ ತೆಗೆದು ನೋಡಿದಾಗ ಅಶ್ಲೀಲ ಫೋಟೋ ವಿಡಿಯೋಗಳು ಇದ್ವು. ಸುಮಾರು 2000 ಅಶ್ಲೀಲ ಫೋಟೋ, 40ರಿಂದ 50 ವಿಡಿಯೋಗಳು Prajwal Revanna ಮೊಬೈಲ್ನಲ್ಲಿ ಇದ್ದವು. ಭವಾನಿ ರೇವಣ್ಣರಿಗೆ ಆ ಅಶ್ಲೀಲ ಫೋಟೋ ವಿಡಿಯೋಗಳನ್ನ ತೋರಿಸಲೆಂದೇ ಅವುಗಳನ್ನ ವರ್ಗಾಯಿಸಿಕೊಂಡೆ ಅಂತ ಕೋರ್ಟ್ ಮುಂದೆ ಸಾಕ್ಷಿ ಹೇಳಿದ್ದು, ಮಗನಿಗೆ ಬುದ್ಧಿ ಹೇಳಲಿ ಎಂದು ಭವಾನಿ ರೇವಣ್ಣಗೆ ನಾನು ಆ ವಿಡಿಯೋಗಳನ್ನ ತೋರಿಸಲೆಂದೇ ವರ್ಗಾಯಿಸಿಕೊಂಡೆ, ಬೇರೆಲ್ಲೂ ಈ ವಿಷಯ ಬಹಿರಂಗಪಡಿಸದಂತೆ ಭವಾನಿ ರೇವಣ್ಣ ಅವರು ಮನವಿ ಮಾಡಿದ್ರು. ಇದಾದ ಬಳಿಕ ಭವಾನಿ ರೇವಣ್ಣ ಪ್ರಜ್ವಲ್ ಜೊತೆ ಮಾತನ್ನ ಬಿಟ್ಟಿದ್ರು. ಇಷ್ಟೆಲ್ಲ ಆದ್ಮೇಲೆ Prajwal Revanna ಜೊತೆ ಸ್ವತಃ ಭವಾನಿ ರೇವಣ್ಣ ಅವರು ಮಾತು ಬಿಟ್ಟಿದ್ರು ಅಂತ ಮಾಜಿ ಡ್ರೈವರ್ ಕಾರ್ತಿಕ್ ಸಾಕ್ಷ್ಯವನ್ನ ನುಡಿದಿದ್ದಾರೆ.